ಅಜಾರ, ನೀವು ಹೇಳ್ದಂಗೆ ನಾನು ಮೌನಿನ ಆದ್ರೆ ನನ್ನೊಳಗಿನ ಮೌನ ಅತ್ಯಂತ ಅಪಾಯಕಾರಿ.
ತಂಗಿ ಗೌತಮಿ,
ಅದ ಇದು ತಂಗ್ಯಾರ, ಆ ಮಾನಿ ಚಾಕ್ಲೇಟ್ ಕೊಡ್ಕೋತ ಹೋತ್ರಲ್ಲ ಹುಡುಗಿ, ಅದು ನೋಡಿರೇನು?
ಕಾಕ, ನಮ್ಮ ಕಾಂಬ್ಳೆ ರಮೇಶ ನನ್ನ ಮಗಳು ನೋಡ್ರಿ, ಮನ್ ಬರ್ತಡೇ ದಿವ್ಸ ಗಪ್ಪ ಆಗ್ಯಾಳ, ಕಾಣೋಲ್ದ ಹೇಳ್ರಿ, ಎಲ್ರಿ ನೋಡಿಲ್ರಿ?
ನೀ ಹೇಳಿದ ತಕ್ಷಣ ಹುಡುಕ್ ಕೊಡೋಕ್ಕಾಗಲ್ವಾ? ಅದಕ್ಕೆ ಅದರದೇ ಆದಂಥ ಪ್ರೊಸೀಜರ್ ಅದಾವ.
ಗೌಡ್ರ, ನೀವರ ಸಾಹೇಬ್ರಿಗೆ ಹೇಳ್ರಿ, ನನ್ನ ಮಗಳನ್ನ ಹುಡುಕಿಸ್ಕೊಡಂತ ಹೇಳ್ರಿ.
ನಾ ಹೇಳೋದ್ರಿಂದ ಏನಾಗೋದಿಲ್ವಾ, ನೀ ಹೋಗಿ ಕಂಪ್ಲೇಂಟ್ ಕೊಡ, ನಮ್ಮ ಸಾಹೇಬ್ರ ಹುಡುಕಿ ಕೊಡ್ತಾರ.
ಧನ್ಯಾರ, ತಪ್ಪಾತು, ಕ್ಷಮಿಸ್ಬಿಡ್ರಲ್ಲ.
ಇದ್ರಾಗ ಕ್ಷಮಿಸು ಅಂತ ಮಾತೇನೈತ್ರಿ ಮೇಡಮ್? ಇಂಥ ಸಮಸ್ಯೆ ಆದಾಗ ಎಲ್ಲರೂ ತಮ್ಮ ತಮ್ಮ ಪರಿಸ್ಥಿತಿ ತಕ್ಕಂಗೆ ಮಾತ್ರ ಮಾತಾಡ್ತಾರ. ನಮ್ಮ ಜಾಗದಾಗ ನಿಂತು ಯಾರು ವಿಚಾರ ಮಾಡ್ತಾರೋ? ಬಿದ್ದವಗಳನ್ರಿ ಆಳಿಗೊಂದು ಕಲ್ಲು.
ಅದು ಹಂಗೆ ಇರ್ಲಿಲ್ರಿ ದನಿ. ಆದ್ರ ನಿಮ್ಮ ಬಗ್ಗೆ ತಪ್ಪು ತಿಳ್ಕೊಂಡಿದ್ದಂತೂ ಖರೆ. ನನ್ನ ಮಿಸ್ಟೇಕ್ ನಂಗೆ ಅರಿವಾತು, ಅದಕ್ಕೆ ನಿಮ್ಮ ಹತ್ರ ತಪ್ಪಾತು ಅಂತ ಕೇಳಕ್ ಬಂದೀನಿ.
ನೀವ್ಯಾಕೆ ನಿಮ್ಮ ತಪ್ಪಾತನಾತೀರಿ? ನನಗೆ ಅರ್ಥ ಆಗೈತ್ರಿ ಮೇಡಮ, ಕೆಲವೊಂದು ಸಂಬಂಧಗಳು ಇಷ್ಟ, ಒಂದು ರೀತಿ ಉಪ್ಪಿದ್ದಂಗೆ. ಕೆಲವೊಂದಿಷ್ಟು ಟೈಮ್ ಅದು ಹೆಚ್ಚಾದರೂ ಕಷ್ಟನ, ಕಮ್ಮಿ ಆದರೂ ಕಷ್ಟನ, ಅದನ್ನು ಎಷ್ಟು ಬೇಕು ಅಷ್ಟೇ ಉಪಯೋಗಿಸ್ತಿರ್ಬೇಕು.
ದನಿ, ಬೇಕಾದ್ರ ಬೈದ್ ಬಿಡ್ರಿ, ನಡಿತೈತಿ. ಆದ್ರ ಹಿಂಗೆ ಒಗಟ್ ಮಾತಾಡಿ ಹರ್ಟ್ ಮಾಡಬ್ಯಾಡ್ರಿ. ಅವತ್ತು ನಿಮ್ಮ ಮಾತನ್ನ ಕೇಳಬೇಕಿತ್ತು, ಕೇಳಲಿಲ್ಲ. ಆದ್ರ ಆ ತಪ್ಪಿನ ಅರಿವು ನಂಗೆ ಆತು, ಅದಕ್ಕೆ ನಿಮ್ಮ ಮುಂದೆ ಬಂದೀನಿ. ದಯವಿಟ್ಟು ಎಲ್ಲಾನು ಮರೆತು ಬಿಡ್ರಿ, ನಿಮ್ಮ ಕೈ ಮುಗಿತೀನಿ.
ಮರಿಬೇಕಿಲ್ರಿ? ಸರಿ, ಮರಿತೇನೆ. ಅದು ಬಿಡ್ರಿ, ನೀವು ಯಾಕೆ ಇಲ್ಲಿ ಬಂದಿದ್ರಿ? ಏನಾರ ಸಿಗ್ನೇಚರ್ ಇತ್ತಾ ಅಥವಾ ಯಾವ್ದಾರ ಲೆಟರ್ ಬಗ್ಗೆ ಕೇಳೋದಿತ್ರೆ?
ಧನ್ಯರ, ಸಾರಿ ರೀ, ಅದನ್ ಬಿಟ್ಟು ಭಾಳ ಅದಾವ್ರಿ. ನಿಮಗೆ ಕಂಡ್ರು ಕುರುಡ್ರ ಥರ ಇರ್ತೀರಿ, ಆದ್ರ ನಮಗೆ ಹಂಗಲ್ಲ. ನಮ್ಗೆ ನಿಮ್ಮ ಆಸರೆ ಬೇಕೈತಿ. ನೀವು ನಮ್ಮನ್ನು ತಳ್ಬೋದು, ಆದ್ರ ನಾವು ನಿಮ್ಮ ಬಾಜು ಬಂದು ನಿಲ್ತೀವಿ. ಯಾಕಂದ್ರ ನಿಮ್ಮಿಂದಾನೇ ಈ ಊರು ಮತ್ತು ನಾವು.
Thanks ರೀ.
ದನಿ ಧನ್ಯಾರ, ಸಾರಿ ರೀ.
ಸಾರಿ ಕೇಳಿದ್ರಲ್ರಿ, ಬಿಟ್ಬಿಡ್ರಿ. ಮೊದಲೇ ಬೇಜಾರೊಳಗೆ ನೆಟ್ ಬೇಜಾರು ಮಾಡ್ತೀರಿ.
ದನಿ, ತಪ್ಪಾತ್ರಿ.
ಆತ್ರಿ ಮೇಡಮ್, ಈಗ ಬಂದ ವಿಷಯ ಏನಂತ ಹೇಳ್ರಿ.
ಬಂದ್ ವಿಷಯ ಇಷ್ಟ ರೀ. ಅವತ್ ನಿಮ್ಮನ್ನ ನಂಬದೇ ಇರೋದಕ್ಕೆ ಕಾರಣನ ಆ ಘಟನೆ. ಅದಾದ್ಮ್ಯಾಗ ನೀವು ಬಂದು ಮಾತಾಡ್ಸ್ಕೊಂಡು ಹೋದ್ರಲ್ಲ, ನಾ ಕುಂತ್ ಭಾಳ ವಿಚಾರ ಮಾಡಿದ್ನಿ. ನನ್ನ ತಪ್ಪಿನ ಅರಿವಾತು. ಅದಕ್ಕ
ಅದಕ್ಕೆ ಮುಗೀತಲ್ರಿ, ಇನ್ನು ಹೋರಿ.
ಮುಗಿಲಿಲ್ರಿ, ಶುರು ಆತ್ರಿ.
ಮತ್ತೇನು ಶುರು ಆತ್ರಿ?
ದನಿ, ಅವತ್ ನಾ ಯಾಕೆ ನಿಮ್ಮ ಕೋಪ ಮಾಡ್ಕೊಂಡಿ, ನೀವ್ಯಾಕೆ ನಂಗೆ ಸಮಾಧಾನ ಮಾಡಿ ತಿಳ್ಸ್ ಹೇಳಕ್ ಬಂದ್ರಿ?
ಅದನ್ನ ಹೆಂಗೆ ಅಷ್ಟು ಕರಾರೋಕ ಹೇಳಕ್ ಬರತ್ರಿ? ನೀವು ನಮ್ಮ ಸಂಸ್ಥೆ ಬೆಸ್ಟ್ ಎಂಪ್ಲಾಯ್ ಇದೀರಿ, ಅದಕ್ಕೆ.
ಹೋ, ದೇಸಾಯಿ ಸಂಸ್ಥೆ ಒಳಗ ಭಾಳಷ್ಟು ಕೆಲ್ಸಗಾರರು ಅದಾರ, ಅದ್ರಾಗ ನಾನಾ ಯಾಕ್ರಿ?
ಯಾಕಂದ್ರ ಮನುಷ್ಯ ತನ್ನ ನೋವಿನ ಪರಿಸ್ಥಿತಿ ಒಳಗೆ ತನ್ನ ಕಷ್ಟಗಳನ್ನೆಲ್ಲ ಯಾರ ಮುಂದೆ ಹೇಳ್ಕೋಬೇಕು, ಅವ್ರು ಸಮಾಧಾನ ಮಾಡ್ತಾರಂತ ಭಾವನೆ ಇಟ್ಕೊಂಡಿರ್ತಾನ. ಅವ್ರು ಅವ್ನ ಸ್ವಂತದವರು ಅನಿಸ್ತಿರ್ತಾರ, ಅವ್ರ ಮೇಲೆ ನಂಬಿಕೆ ಇರ್ತೈತಿ. ನಿಮ್ಮ ಮುಂದೆ ಹೇಳಿದ್ರ ನೀವೇನಾರ ಸಮಾಧಾನ ಮಾಡ್ತೀರಿ ಅಂತೇಳಿ ನನಗೆ ಅನಿಸ್ತಿತ್ತು. ಸಂಬಂಧದೊಳಗೆ ನೀವು ನನಗೆ ಸ್ವಂತದವ್ರು ಅನಿಸ್ತಿದ್ರಿ. ಆ ಭಾವನೆಯಿಂದ ನಿಮ್ಗೆ ಹೇಳಿನ ಅಷ್ಟೆ.
ಧನ್ಯಾರ, ಏನ್ ಮಾತಾಡ್ಬೇಕು ಅನ್ನೋದೇ ಗೊತ್ತಾಗವಲ್ದಾಗೈತ್ರಿ. ನಾ ಭಾಳ ದೊಡ್ಡ ತಪ್ಪು ಮಾಡಿನಂತ ಮತ್ತೆ ಮತ್ತೆ ಅನ್ಸತೈತಿ. Thanks ರೀ, ಸ್ವಂತದವರು ಅನ್ನೋ ಭಾವನೆ ಕೊಟ್ಟಿದ್ದಕ್ಕೆ. ಆದ್ರ ನಾ ಯಾಕೆ ಕೋಪ ಮಾಡ್ಕೊಂಡೆ ಅಂತ ಕೇಳಿಲ್ಲಲ್ರಿ ಧನಿಯಾರ.
ಆಯ್ತು ಹೇಳ್ರಿ.
ದನಿ, ಒಂದ್ ಹೆಣ್ಣು ಒಂದ್ಸಲ ಒಬ್ರನ್ನ ನಂಬಿದ್ರ ಕಡಿ ತನಕ ಅವ್ರ ನೆರಳಾಗ ಬದುಕ್ಬೇಕು ಅಂತ ಇಷ್ಟಪಡ್ತಾಳ. ಎಲ್ಲ ನೆರಳು ಇನ್ಯಾರಿಗೋ ಆಸರೆ ಆಗ್ತೈತೆ ಅನ್ನೋ ಭಯ ಆಕಿಗ್ ಸದಾ ಕಾಡ್ತಿರ್ತೈತಿ. ಆ ಭಯನೇ ಸಿಟ್ಟಾಗಿ ಬದಲಾವಣೆ ಆಗ್ತೈತಿ. ಆ ಬದಲಾವಣೆಗ ಪೊಸೆಸಿವ್ ಫೀಲ್ ಅಂತಾರ. ಧನಿ, ಇದನ್ ದಯವಿಟ್ಟು ಅರ್ಥ ಮಾಡ್ಕೋರಿ.
ದನ್ಯಾರ, ಗೌತಮಿದೇನು ಸುಳಿವ ಸಿಗುವಲ್ದಲ್ರಿ?
ಹುಡುಕ್ಬೇಕ್ರಿ ಅಜ್ಜಾರ. ಯಾಕ್ರಿ ಸಾಹೇಬ್ರ ವಾಡೆ ತನಕ ಬಂದಿರಿ, ಏನು ಸಮಾಚಾರ?
ಬರುವಂಥ ಅವಶ್ಯಕತೆ ಏನು ಇರ್ಲಿಲ್ಲ ರೀ ಗೌಡ್ರ, ಆದ್ರೆ ಬರಬೇಕಾದ ಅನಿವಾರ್ಯತೆ ಐತೆ, ಅದಕ್ಕೆ ಬಂದೀವ್ರಿ.
ಅಂಥದ್ದೇನ್ರಿ ಅನಿವಾರ್ಯತೆ?
ಸ್ಟೇಷನ್ಗೆ ಬರ್ರಿ, ಅಲ್ಲೇ ಹೇಳ್ತೇನೆ ರೀ.
ಸಾಹೇಬ್ರ, ಏನು ಮಾತಾಡಕತ್ತೀರಿ ನೀವು? ನಮ್ಮ ದನಿಯಾರು ಸ್ಟೇಷನ್ಗೆ ಬರ್ಬೇಕಾ? ಅಲ್ಲ, ಅಂಥದ್ದೇನಾಗೈತಿ? ಏನು ಮಾತಾಡಕತ್ತೀರಿ ನೀವು?
ರಾಯಪ್ಪ, ನೋಡ್ರಿ, ಏನು ಪ್ರಾಬ್ಲಮ್ ಆಗೈತಿ ಕರೆಕ್ಟಾಗಿ ಹೇಳ್ರಿ.
ಅದನ್ನ ನಾವು ನಿಮಗೆ ಕೇಳ್ಬೇಕಾಗೈತ್ರಿ ದನ್ಯಾರ. ಎಲ್ಲ ತಿಳಿದವ್ರಾಗಿ ಸ್ಟೇಷನ್ಗೆ ಬರುವಂಥ ಕೆಲಸ ನೀವ್ಯಾಕೆ ಮಾಡ್ಕೊಂಡ್ರಿ? ಹೇಳಾಕ ಏನೈತ್ರಿ? ನಿಮ್ಮ ಮ್ಯಾಲ ಕಂಪ್ಲೇಂಟ್ ಆಗೈತ್ರಿ, ಅದನ್ನ ಎನ್ಕ್ವೈರಿ ಮಾಡೋದೈತಿ, ಅದಕ್ಕೆ ಸ್ಟೇಷನ್ಗೆ ಬರ್ರಿ.
ಓ ಸಾಹೇಬ್ರ, ಯಾರ ಮ್ಯಾಲ ಕಂಪ್ಲೇಂಟ್ ರೀ?
ನನ್ನ ಮೇಲೆ ಕಂಪ್ಲೇಂಟಾ? ಕಂಪ್ಲೇಂಟ್ ಮಾಡುವಂಥದ್ದು ನಾ ಏನು ಮಾಡೀನಿ?
ನಮಸ್ಕಾರ ರೀ ದಣಿ. ಊರಿಗೆಲ್ಲ ನ್ಯಾಯ ಹೇಳೋ ಮಂದಿ ಸಂಧ್ಯಾಗ ಹೆಣ್ಣು ಮಕ್ಕಳ ಜೊತೆ ನಾಯಿ ಥರ ಮಾಡಿದ್ರ ಕಂಪ್ಲೇಂಟ್ ಆಗೋದ್ರಿ ದಣಿ.
ರುದ್ರಪ್ಪ, ಮಾತ ಹಿಡಿದೊಳಗಿರ್ಲಿ.
ನಿಮ್ಮದು ನೀವು ಹಿಡಿತದಾಗ ಇದ್ದಿದ್ರ ಕಂಪ್ಲೇಂಟ್ ಯಾಕೆ ಆಕಿತ್ರಿ ದಣಿ?
ಅಷ್ಟಕ್ಕೂ ನನ್ನ ಮೇಲೆ ಕಂಪ್ಲೇಂಟ್ ಯಾರು ಕೊಟ್ಟಾರಿ ಸರ್?
ಕಂಪ್ಲೇಂಟ್ ಕೊಟ್ಟಾರ ಬೇಕನ ಯಾಕ?
ನಾನ ಕಂಪ್ಲೇಂಟ್ ಕೊಟ್ಟೇನ್ರಿ ದಣಿ.
ಸಂಗೀತಕ್ಕ, ಇದೇನು ಮಾಡಿದ್ರಿ ನೀವು?
ಇಲ್ರಿ ದಣ್ಯಾರ, ಕರೆ ಹೇಳ್ರಿ, ನಮ್ ಗೌತಮಿನ್ ಏನ್ ಮಾಡಿದ್ರಿ? ಎಲ್ ಮುಚ್ಚಿಟ್ಟಿರಿ?
ಸಂಗೀತಕ್ಕ, ಏನು ಮಾತಾಡತ್ತೀರಿ ನೀವು? ಗೌತಮಿ ನನ್ನ ತಂಗಿದ್ದಂಗೆ ನಾ ಯಾಕೆ ಮುಚ್ಚಿಡ್ಲಿ? ನಾನ ನಮ್ಮ ಆಳುಗಳನ್ನ ಬಿಟ್ಟ ಹುಡ್ಕ್ಯಾಡಕ್ ಹಚ್ಚೇನಕಿನ.
ಕರೆ ಹೇಳ್ರಿ ದಣ್ಯಾರ, ನೀವು ಕೊಟ್ಟಿದ್ 2 ಎಕರೆ ಜಮೀನ್ ಬೇಕಾದ್ರೆ ನಿಮ್ಗೆ ಹೊಳ್ ಕೊಟ್ಬಿಡ್ತೀನಿ. ನಮ್ ಗೌತಮಿ ಎಲ್ಲದಾಳ ಹೇಳ್ರಿ, ಬೇಕಾದ್ರೆ ನಿಮ್ ಕಾಲ್ ಬಿದ್ದ್ ಬಿಡ್ತೇನ್ರಿ ದಣ್ಯಾರ, ಹೇಳ್ರಿ ನಮ್ ಗೌತಮಿ ಎಲ್ಲದಾಳ್ರಿ.
ಸಂಗೀತಕ್ಕ, ಅರ್ಥ ಮಾಡ್ಕೋರಿ.
ಅಳಬ್ಯಾಡ್ರಿ ಸಂಗೀತಕ್ಕ, ಹೇಳ್ರಿ. ಕಟ್ಗರ್ಗಿ ಕಾಲ್ ಮುಗಿದ್ರ ಕರ್ನೆ ಬರ್ತೈತನ? ಕೊಂದು ತಿಂದ ತಂದು ಕೊಡಂದ್ರೆ ಎಲ್ಲಿ ತಂದು ಕೊಡ್ತಾರ?
ಏ ರುದ್ರಪ್ಪ, ನಾಲ್ಗೆ ಬಿಗಿಡಿದ ಮಾತಾಡ.
ಓಯ್,
ಯಪ್ಪ ಗೌಡ್ರ, ಹಂಗನ್ನಕ್ ಹೋಗ್ಬೇಡ್ರಿ, ನಮ್ ಗೌತಮಿಗ್ ಏನು ಆಗಿರಂಗಿಲ್ರಿ. ದಣ್ಯರ, ನಿಮ್ ಕಾಲ್ ಬೀಳ್ತೇನ್ರಿ, ನನ್ ಕಣ್ಣಿನ ಸಂಕಟ ಅರ್ಥ ಮಾಡ್ಕೋರಿ. ನಮ್ ಗೌತಮಿನ ಎಲ್ಲಿ ಮುಚ್ಚಿಟ್ರಿ ಹೇಳ್ರಿ ದಣ್ಯರ.
ಸಂಗೀತಕ್ಕ, ನಿಮ್ಗೆ ಎಷ್ಟು ಸಲ ಹೇಳುದು, ಗೌತಮಿ ನಾನು ಮುಚ್ಚಿಟ್ಟಿಲ್ರಿ, ಮುಚ್ಚಿಟ್ಟಿಲ್ಲ. ಗೌತಮಿನ ಕಿಡ್ನಾಪ್ ಮಾಡಿದ್ರೆ ನನಗೇನು ಲಾಭ ಐತ್ರಿ?
ಲಾಭದ ಬಗ್ಗೆ ಎಲ್ಲರ ಮುಂದೆ ಹೆಂಗ್ ಮಾತಾಡಕ್ ಬರ್ತೈತ್ರಿ ದನಿ?
ರುದ್ರಪ್ಪ, ನಿಂದು ಭಾಳ ಓವರ್ ಆತು.
ನಂದು ಓರ್ ಅಲ್ರಿ ದನ್ಯಾರ, ನಿಮ್ಮ ಲಪಡಗಳು ಓರ್ ಆಗ್ಯಾವ, ಅದಕ್ಕ ಇಲ್ಲಿ ಬಂದು ನಿಂತೈತಿ ನಿಮ್ಮ ಪರಿಸ್ಥಿತಿ. ಇವ್ನ ಲಪಡಗಳ ಭಾಳ ಆಗ್ಯಾವ್ರಿ ಸರ. ಮೊನ್ನೆ ಇವ್ರ ಕಾಲೇಜ್ನಾಗ ಯಾವ್ದೋ ಒಂದು ಹುಡುಗಿ ಕೆಲ್ಸಕ್ಕೆ ಬಂದಿತ್ರಿ. ಆ ಹುಡುಗಿ ಹೆಸ್ರು ಏನ?
ಶ್ರೇಷ್ಠ ರೀ.
ಶ್ರೇಷ್ಠ ರೀ. ಭಾಳ ಒಳ್ಳೆ ಹುಡುಗಿರಿ, ಅಕ್ಕಿನೂ ಬಿಟ್ಟಿಲ್ರಿ ಈ ದನ್ಯಾರ. ಓ, ಕೆಂಗಣ್ಣಿನಿಂದ ಕೆಕ್ಕರಿಸಿ ನೋಡಿ ನೀನು ನನ್ನ ಗೆಲ್ಲಲಾರೆ, ಆ ಶಕ್ತಿ ನಿನ್ನಲ್ಲಿ ಈಗಿಲ್ಲ. ಏ ವಾಡೆದಾರೆಲ್ಲ ಬರ್ರೋ, ಮೊನ್ನೆ ಆ ಶ್ರೇಷ್ಠನ ಜೊತೆ ನಿಮ್ಮ ಧ್ವನಿ ಏನು ಮಾಡಿದಪ್ಪ ಸಾವಿರ ಮುಂದೆ ಹೇಳ್ರಿ.
ಹೇಳ್ರಿಪ್ಪ, ಹೇಳ್ರಿ, ಏನು ನಡೈತಿ?
ಸಾಹೇಬ್ರ, ಅವ್ರ ಹೆಂಗ್ ಹೇಳ್ತಾರ್ರಿ, ಆ ದನಿ ಉಪ್ಪು ತಿಂದಾರ ಉಗುಳಂದ್ರ ಅವ್ರ ಹೆಂಗ್ ಉಗುಳ್ಯಾರ ಅವನು ಇರುದ್ದ.
ಹೌದೇನ್ರಿ ಅಜ್ಜಾರ? ರುದ್ರಪ್ಪ ಗೌಡ್ರು ಹೇಳೋದೇನು ಕರೆ ಐತೇನ್ರಿ? ನೀವರೇ ಹೇಳ್ರಿ.
ಅಜ್ಜಾರ ದೇವ್ರ ಇದ್ದಂಗ, ಅವ್ರಿಗೇನು ಗೊತ್ತ್ರಿ ಇದ್ರ ಬದಲ ಪಾಪ.
ಸರ್, ನಿಮಗೆ ಸಿಕ್ಕಿರುವಂಥ ಮಾಹಿತಿ ತಪ್ಪೈತ್ರಿ. ಯಾರೋ ಬೇಕಂತನ ನಿಮ್ಮನ್ನು ಮಿಸ್ಲೀಡ್ ಮಾಡತ್ತಾರ. ನನಗೆ ಸ್ವಲ್ಪ ಟೈಮ್ ಕೊಡ್ರಿ, ನಾ ಇದನ್ನೆಲ್ಲಾನು ಕ್ಲಿಯರ್ ಮಾಡ್ತೀನಿ. ಇನ್ನು ಗೌತಮಿ ವಿಷಯದೊಳಗೆ ನಾನೇ ಕನ್ಫ್ಯೂಸ್ ಅದೀನಿ ರೀ, ಏನಾಯ್ತಂತನ ಗೊತ್ತಾತಿಲ್ಲ. ಈ ಶ್ರೇಷ್ಠ ಅವ್ರು ನನ್ನ ಮೇಲೆ ಸುಳ್ಳು ಆಪಾದನೆ ಮಾಡಿದರು, ಅಲ್ಲೂ ನನ್ನ ತಪ್ಪಿರಲಿಲ್ಲ.
ಹೌದ್ರಿ ದನ್ಯಾರ, ನೀವು ತಪ್ಪು ಮಾಡಿಲ್ಲಲ್ಲ, ಕರ್ಸ್ರಿ ಮತ್ತೆ ಶ್ರೇಷ್ಠ ಮೇಡಮ್ನ, ಹಚ್ರಿ ಮತ್ತೆ ಫೋನ ಹೇಳ್ರಿ ಸಾಹೇಬ್ರ.
ಹೌದ್ರೆ? ಹಾಗಾದ್ರೆ ಕರ್ಸ್ರಿ, ಏನೈತಿ ವಿಚಾರ ಮಾಡೋನು.
ದನಿಯಾರ, ದನಿಯಾರ, ಅಲ್ಲಿ ಹೊಲ್ದಾಗ್ರಿ ಹೆಣ ರೀ. ದನಿಯಾರ, ಅಲ್ಲಿ ಹೊಲ್ದಾಗ್ರಿ ಹೆಣ ಐತ್ರಿ.
ಏ ಬಿಡ್ಸದನ.
ದನಿಯಾರ, ಶ್ರೇಷ್ಠ ರೀ.
ನನಗೆ ರೊಕ್ಕ ಕೊಡ್ತಾರು, ನಾ ಕೆಲಸ ಮಾಡ್ತೇನೆ. ಅದ್ರಾಗ ಏನೈತಿ ಒಳ್ಳೇದು ಕೆಟ್ಟದ್ದು?
ಕೆಟ್ಟವ್ರಿಗೆ ಏನಾದರೂ ಆದ್ರೆ ಯಾರಿಗೂ ಪರ್ಕ್ ಬೀಳಂಗಿಲ್ಲ. ಆದ್ರೆ ಒಬ್ಬ ಒಳ್ಳೆ ದೇಸಾಯಿಗೆ ಏನಾದ್ರೂ ಆದ್ರೆ ಎಷ್ಟು ಶಾಲೆ ಕಾಲೇಜ್ಗಳು ಅನಾಥ ಆಗ್ತಾವ ಗೊತ್ತು? ನನ್ನಂಥ ಎಷ್ಟೋ ಬಡ ತಂಗಿಗಳು ಮತ್ತೆ ಬೀದಿಗೆ ಬೀಳ್ತೀವಿ. ನೀವೊಬ್ಬನ ಕೊಲ್ಲಕ್ಕೆ ಬಂದಿ, ಆದ್ರೆ ಒಂದು ಜೀವ ಸಾವಿರಾರು ಜೀವನಗಳ ಜೀವನಕ್ಕ ಆಧಾರ ಆಗೈತೆ ಅನ್ನೋದು ನಿನಗೆಲ್ಲಿ ಗೊತ್ತೈತಿ? ಹೆಣ್ಣು ಮಕ್ಕಳಂದ್ರ ತಾಯಿ, ತಂಗಿ, ಅಕ್ಕ, ದೇವ್ರಂತ ಕೈ ಮುಗಿದು ಕಷ್ಟದಾಗ ಸಹಾಯ ಮಾಡೋ ಒಬ್ಬ ಶ್ರೇಷ್ಠ ವ್ಯಕ್ತಿನ ಒಬ್ಬ ಹೆಣ್ಮಗಳು ಬ್ಯಾರೆದವ್ರ ಮಾತು ಕೇಳ್ಕೊಂಡು ಕೊಲ್ತೀನಿ, ಹಾಳು ಮಾಡ್ತೀನಿ ಅಂತಾಳಲ್ಲ, ಏನು ಮಾಡೋದು? ಇಷ್ಟೆಲ್ಲ ಆದರೂ ಆ ಮನೆತನದ ಒಳ್ಳೆತನ ಅಕ್ಕಿನ ಇನ್ನೂ ಜೀವಂತವಾಗಿಟ್ಟೈತೆ ಅನ್ನೋದನ್ನ ಅಕ್ಕಿ ಮರ್ತ ಬಿಟ್ಟಾಳ.
ನಿಮ್ಮ ಜೊತೆ ಮಾತಾಡಬೇಕು, ಮೀಟಿಂಗ್ ಜಾಗಕ್ಕೆ ಬರ್ರಿ.
ದಯವಿಟ್ಟು ನನ್ಗೆ ಕ್ಷಮಿಸ್ರಿ. ನನಗೆ ಇನ್ನು ಮುಂದೆ ದನಿಯಾರ ವಿರುದ್ಧ ಕೆಲಸ ಮಾಡೋಕೆ ಆಗೋದಿಲ್ಲ ರೀ. ಅವರಿಂದ ಸಾವಿರಾರು ಜನಕ್ಕೆ ಒಳ್ಳೇದಾಗೈತೆ ಅಂತ ಹೇಳಿ ಗೊತ್ತಾಗೈತ್ರಿ. ಅಂಥದ್ರೊಳಗೆ ಒಬ್ಬರ ಸ್ವಾರ್ಥದ ಸಲುವಾಗಿ ಎಲ್ಲರದು ಜೀವನ ಹಾಳು ಮಾಡಕ್ಕೆ ನಂಗೆ ಇಷ್ಟ ಇಲ್ರಿ. ನಾ ಬರ್ತೀನಿ ರೀ.
ಆಟ ದಾಂಡಿಗೆ ಕಾಣಿಸ್ತಿ ಅಂತ ಹೇಳಿ ನಾ ಭಾಳ ಆಸೆ ಇಟ್ಕೊಂಡಿದ್ನಿ, ಆದ್ರೆ ನೀನೇ ದಾಂಡಿಗೆ ಸರಿತಿ ಅಂತ ನಾ ಕನಸಿನಾಗೂ ಎಣಿಸಿರ್ಲಿಲ್ಲ. <laughs> ನೀ ಏನೋ ಆಟ ಬ್ಯಾಡ ಅಂತ ಹಾದಿ ಹಿಡ್ದಿ, ಆದ್ರೆ ಈ ಅಜ್ಜ ಅನ್ಯಾಯ ಮಾಡಾಕತ್ಯಾನು ಅಂತ ಜಗಕ್ಕೆ ಗೊತ್ತಾದ್ರೆ ನನ್ನ ಗತಿ ಏನು? ಮನುಷ್ಯ ಭಾಳ ಒಳ್ಳೆವಾಗಿರಕ್ ಹೋಗಬಾರ್ದು, ಯಾಕಂದ್ರೆ ಒಳ್ಳೇದಕ್ಕ ಆಯುಷ್ ಭಾಳ ಕಡಿಮೆ ಇರ್ತೈತಿ. ಅದನ್ನು ತಿಳಿದು ನಡೆಯುವುದ ನಿಜವಾದ ಜೀವನ. ಧನ್ಯಾರ, ನೀವು ನನ್ನ ಒಂದು ಬಾಣದಿಂದ ತಪ್ಪಿಸಿಕೊಂಡಿರ್ಬೋದು, ಆದ್ರೆ ನನ್ನ ಬತ್ತಳಿಕೆಯಾಗಿ ಇನ್ನೂ ಬಾಣ ಖಾಲಿ ಆಗೇ ಇಲ್ಲ. <laughs> ಧನ್ಯಾರ, ತಯಾರಾಗಿರಿ. ಎಲ್ಲರೂ ಬಿಡು ಬಾಣನ ಬೇರೆ, ನಾ ಬಿಡು ಬಾಣನ <laughs> ಬೇರೆ.
ಏ ಸರ್ಸಪ್ಪ,
ಏ ಸರಿಯಪ್ಪ, ಸರಿ ಸರಿ ಸರಿ, ದೂರ ಸರಿ.
ಇದಕ್ಕೇನಂತೀರಿ ದನ್ಯಾರ?
ಅದಕ್ಕೇನಂತಾರ್ರಿ ಸಾಹೇಬ್ರ, ಆಕಿನ ರೇಪ್ ಮಾಡಾಕ ಟ್ರೈ ಮಾಡಿದ್ರಿ. ಆಕೆಲ್ಲರ ಊರ್ ಮಂದಿ ಮುಂದೆಲ್ಲ ಹೇಳಿದ್ದಾರೆ ಅಂತೇಳಿ ಕೊಂದಾರ್ರಿ ಅವ್ರ.
ಸರ, ಈ ಕೊಲೆಗೂ ನನಗೂ ಸಂಬಂಧ ಇಲ್ರಿ. ನನ್ನ ವಿರುದ್ಧ ಯಾರೋ ಪಿತೂರಿ ಮಾಡತ್ತಾರ್ರಿ.
ಅಪ್ಪ ದಣ್ಯರ, ನನ್ ಮಗಳಿಗೇನು ಆಗಿಲ್ಲಲ್ರಿ, ನೀವೇನು ಮಾಡಿಲ್ಲಲ್ರಿ. ಸಾಹೇಬ್ರ, ನನ್ ಮಗಳನ್ನ ಹುಡುಕಿಸ್ಕೊಡ್ರಿ.
ಸಮಾಧಾನ ಆಗುವ, ನಿನ್ನ ಮಗಳಿಗೆ ಏನೂ ಆಗಿರಂಗಿಲ್ಲ, ನಾವು ಹುಡುಕಿಸ್ಕೊಡ್ತೀವಿ.
ಅಪ್ಪ ದಣ್ಯರ, ನೀವ್ ಇಂಥವ್ರಂತೇಳಿ ನಮಗ್ ಗೊತ್ತಿರ್ಲಿಲ್ರಿ. ನಿಮ್ ಹೊಲದ ದಾನ ತೋತಿರ್ಲಿಲ್ರಿ ನಾವು. ಮೋಸ ಮಾಡಿದ್ರಿ ನೀವು ನಮ್ಗ, ಮೋಸ ಮಾಡಿದ್ರಿ ದಣ್ಯರ.
ನೋಡ್ರಿ ಸಾಹೇಬ್ರ, ಏನೋ ತಪ್ಪು ನಡೆದೈತಿ, ಆದ್ರೆ ಅದನ್ನ ನಮ್ಮ ದನಿಯಾರು ಮಾಡ್ಯಾರ ಅಂತ ಹೇಳಿ ತಿಳ್ಕೊಳಕ್ ಹೋಗ್ಬೇಡ್ರಿ. ದಯವಿಟ್ಟು ಅವ್ರನ್ನ ಅರೆಸ್ಟ್ ಮಾಡಬೇಡ್ರಿ.
ಯಾಕ್ರಿ ಸಾಹೇಬ್ರ ಸುಮ್ಮನಿತ್ತೀರಿ?
ದಣ್ಯಾರ ಏನ್ರಿ ನಿಮ್ಮ ಹೆಸರಲ್ಲೇ ಒಂದ್ 10 ಎಕರೆ ಜಮೀನು ಹಸ್ತನಂದಾರನ?
ಓ ಗೌಡ್ರ, ಸ್ವಲ್ಪ ಸುಮಾರ ಇರ್ರಿ. ದನ್ಯಾರ, ಗೌತಮಿ ಮಿಸ್ಸಿಂಗ್ ಹೇಳ್ತಾರೋ ಕಂಪ್ಲೀಟ್ ಮಾಡಿದ್ರ, ಅದಕ್ಕೆ ನಾವು ತನಿಖೆಗಾಗಿ ಬಂದೀವಿ ಇಲ್ಲಿ. ಆದ್ರೆ ಇಲ್ಲಿ ನೋಡಿದ್ರೆ ನಿಮ್ಮ ಹೊಲ್ದಾಗ ಒಂದು ಹೆಣ ಸಿಕ್ಕೈತಿ. ಇದ್ರ ಮ್ಯಾಲೆ ನಿಮ್ಮ ಮ್ಯಾಲೆ ಒಂದು ದೊಡ್ಡ ತನಿಖೆ ಆಗತ್ತೆ ರೀ. ದನ್ಯಾರ, ನಾವು ಎಲ್ಲ ಕಡೆ ವಿಚಾರ ಮಾಡಿ ನೋಡಿದಾಗ ಮೇಲ್ನೋಟಕ್ಕೆ ದನಿನ ಆರೋಪಿಯಾಗಿ ಕಾಣಕತ್ತಾರ ನಮಗೆ. ಅದಕ್ಕೆ ಏನು ಮಾಡೋಕ್ಕಾಗಂಗಿಲ್ಲ, ಎಲ್ಲ ಸಾಕ್ಷಿಗಳು ಕೂಡ ಇಲ್ಲೇ ಅದಾವ. ಅದಕ್ಕೆ ನಿಮ್ಮನ್ನು ಅರೆಸ್ಟ್ ಮಾಡಲೇಬೇಕಾಗುತ್ತದ. ದಯವಿಟ್ಟು ದನ್ಯಾರ ನೀವು ಸಹಕರಿಸ್ಬೇಕು.
ಸಾಹೇಬ್ರ, ನಮ್ಮ ದನಿಯಾರನ್ನ ಸ್ಟೇಷನ್ಗೆ ಒಯ್ಯಾಕ ಒಟ್ಟ ಬಿಡಂಗಿಲ್ಲ ಅವ.
ಬಿಡಂಗಿಲ್ರಿ, ಬಿಡಂಗಿಲ್ರಿ ಸರ.
ಸಾಹೇಬ್ರ, ನಮ್ ದನಿಯಾರು ಕೊಲೆ ಮಾಡೋಟ ಕಟುಕ್ರಲ್ರಿ. ನಮ್ ದನಿಯಾರು ಹೊಟ್ಟೆ ಬಿಡಂಗಿಲ್ಲ ನಾವು ಸ್ಟೇಷನ್ ಕೊಯ್ಯಾಕ್ರಿ.
ನೋಡ್ರಿ, ಹಿಂದಿನ ಕಾಲದಿಂದಲೂ ದೇಶಕತಿ ಮಣಿತದಾಗ ಇಂಥ ಘಟನೆಗಳು ನಡೆದಿದ್ದಿಲ್ಲ. ಆದ್ರೆ ಶ್ರೀರಾಮಚಂದ್ರಗೂ ವನವಾಸ ತಪ್ಪಿಲ್ಲ. ಇದು ಕಲಿಯುಗ ಐತಿ, ಏನಾಗುದಾಗುದ?
ಅಜರ, ನಾ ಯಾವ ತಪ್ಪು ಮಾಡಿಲ್ರಿ, ನೀವರೇ ನನ್ನ ನಂಬ್ರಿ.
ಧನ್ಯಾರ, ನನ್ನ ನಂಬಿಸಿ ಏನು ಮಾಡೋರು ನೀವು? ಊರ್ ಮಂದಿಗೆಲ್ಲ ತಾಯಿ ತಂದೆ ಇದ್ದಂಗೆ ಇದ್ದೀರಿ ನೀವು. ಅವ್ರನ್ನ ನಂಬಿಸ್ರಿ, ಅವ್ರನ್ನ ನಂಬಿಸ್ರಿ.
ಧನ್ಯಾರ, ಅರೆಸ್ಟ್ ಮಾಡ್ಬೇಕಾಗತ್ತೆ ರೀ. PC arrest.
ಗುಂಡ್ಯಾ, ಊರಾಗ ತೇರ್ ಹೊಂಟೈತಿ, ಊರ್ ಮಂದಿ ಎಲ್ಲ ಬೆಂಡ ಬೆಸತ ತಗೊಂಡ್ ನಿಂತೈತಿ. ದಾರಿ ಬಿಡತ್ ಹೇಳು ಆ ತೇರಿಗೆ.
ಎಲ್ಲರಿಗೂ ನಮಸ್ಕಾರ. ನಿಮಗೆ ವಿಡಿಯೋಗಳು ಇಷ್ಟ ಆದರೆ ಶೇರ್ ಮತ್ತು ಸಬ್ಸ್ಕ್ರೈಬ್ ಮಾಡೋದ್ರ ಜೊತೆಗೆ ನಿಮ್ಮ ಕೈಲಾದಷ್ಟು ಸಹಾಯ ಮಾಡಿ. 1, 2, 5 ನಿಮ್ಗೆ ಎಷ್ಟಾಗುತ್ತೋ ಅಷ್ಟು. ನೀವು ತೋರುವ ಈ ಪ್ರೀತಿ ಮತ್ತು ನೀವು ನೀಡುವ ಈ ಪ್ರೋತ್ಸಾಹಧನ ಇನ್ನಷ್ಟು ವಿಡಿಯೋಗಳನ್ನು ಮಾಡೋದಕ್ಕೆ ನಮಗೆ ಅನುಕೂಲ ಆಗ್ತವೆ. ಎಲ್ಲರಿಗೂ ನಮಸ್ಕಾರ. ಜೈ ಹಿಂದ್, ಜೈ ಕರ್ನಾಟಕ.